ಎಲ್ಲ ಮಾಡಿದ್ದಾರೆ. ಬಹಳಷ್ಟು ಪ್ರಾಥಮಿಕ ಚರ್ಚೆ ಆಯಿತು, ಪ್ರೌಢಶಾಲೆಯಲ್ಲಿ ಕೂಡ ಚರ್ಚೆ ಆಯಿತು. ಸೊ ಇದರ ಉದ್ದೇಶ ಏನು ಸರ್ಕಾರದ ಅಂದ್ರೆ, ಪ್ರಥಮ ಬಾರಿಗೆ ಶಿಕ್ಷಣ ಇಲಾಖೆಯನ್ನ ಸಾಮಾಜಿಕ ಲೆಕ್ಕ ಪರಿಶೋಧನೆಯನ್ನ ಒಂದು ಮಾಡ್ಬೇಕನ್ನುವಂಥದ್ದು ಬಂದಿದೆ. ಏನು ಶಿಕ್ಷಣ ಇದು ಎರಡಿದೆ. ಒಂದು, ಇನ್ನೊಂದು ಏನು ಬರ್ತದೆ?
ಇದು PM Poshan ಇದು ಮಧ್ಯಾಹ್ನದ ಉಪಹಾರ ಯೋಜನೆ.
ಮಧ್ಯಾಹ್ನ ಪ್ರಧಾನಮಂತ್ರಿ ಪೋಷಣ್ ಅಭಿಯಾನ, ಮಧ್ಯಾಹ್ನ ಏನು ಉಪಯೋಗ ಕೊಡೋದು central government scheme ಅದು ಆಲ್ಮೋಸ್ಟ್ ಆಲ್. ಸೊ ಅದ್ರದ್ದು ಏನಂತ ಒಂದು ಶಾಲೆ ಸ್ವಲ್ಪ ಆಯ್ಕೆ ಮಾಡ್ಕೊಂಡಿದ್ದು. ಸೊ ಇದು ಓನ್ಲಿ ಶಿಕ್ಷಣ ಇಲಾಖೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಇದೆ. ಅಲ್ಲಿ ಫುಲ್ ಡೀಟೇಲ್ ಅನ್ನೋದು ಆಗ್ತದೆ. ಏನ್ ಬಂತು ಫುಡ್, ಎಷ್ಟು ಹಾಜರಾಯ್ತು, ಏನೇನ್ ಬಂತು ಲೆಕ್ಕ, ಖರ್ಚುಗಳೆಲ್ಲ ಅದನ್ನೆಲ್ಲ ಕೊಡ್ತದೆ. ಸೊ ಹಾಗೆ ಒಟ್ಟಾರೆ ಇಲ್ಲಿ ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಉದ್ದೇಶ ಏನಿದೆ, ಶಿಕ್ಷಣ ಇಲಾಖೆ ಇರ್ಬೋದು, ಬೇರೆ ಎಲ್ಲ ಇಲಾಖೆಗಳಲ್ಲಿ ಸಾಕಷ್ಟು ಸರ್ಕಾರದಿಂದ ಅನುದಾನ ಕೊಡ್ತಾ ಇದೀವಿ. ನೇರವಾಗಿ ಮಕ್ಕಳ ಅಭಿವೃದ್ಧಿ ಇರ್ಬೋದು, ಬೌದ್ಧಿಕ ಮಟ್ಟ, ಸಾಮಾಜಿಕ ಅಭಿವೃದ್ಧಿ, ಇವೆಲ್ಲ ಅಭಿವೃದ್ಧಿ ಏನಾಗ್ತಾ ಇದೆ, ಎಷ್ಟು ಮಟ್ಟಿಗೆ ಒಂದು ಅಭಿವೃದ್ಧಿ ಆಗ್ತಾ ಇದೆ ಅನ್ನುವಂಥದ್ದನ್ನ ಎಲ್ಲ ಜನರ ಮುಂದೆ ಪಾಲ್ಗೊಳ್ಳುವಿಕೆ, ಒಂದು ಜನರು ಪಾಲ್ಗೊಳ್ಬೇಕಿದೆ. ನಾವು ಅಧಿಕಾರಿಗಳು ಮಾಡ್ತಾನೆ ಇರ್ತಾರೆ, ಇವರ ಮೇಲಾಧಿಕಾರಿಗಳು ಬರ್ತಾ ಇದ್ದಾರೆ, ತಾಲೂಕು ಮಟ್ಟ ಬರ್ತಾ ಇದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿ ಬರ್ತಾ ಇದ್ದಾರೆ, ಎಲ್ಲೋ ಒಂದು 5-10% ಇನ್ಸ್ಪೆಕ್ಷನ್ ಆಗ್ತಾ ಇರ್ತದೆ. ಬಟ್ ಜನರದ ಅಭಿಪ್ರಾಯ ಏನಿದೆ, ಏನ್ ಅಭಿವೃದ್ಧಿ ಆಗ್ಬೇಕು, ಏನ್ ಅವ್ರದ್ದು ಒಂದು ಚಿಂತನೆ ಅನ್ನುವಂಥದ್ದನ್ನ ಜನರ ಪಾಲ್ಗೊಳ್ಳುವಿಕೆ ಬಹಳ ಮುಖ್ಯ ಇದರಲ್ಲಿ. ಪಾಲಕರ ಇರ್ಬೋದು ಮತ್ತೆ ಜನರಿರ್ಬೋದು. ಬಹಳ ಎಷ್ಟೋ ಜನ ಈ ಶಾಲೆಯಲ್ಲಿ ಕಲ್ತು ಹೋಗಿರ್ತಾರೆ. 10 ವರ್ಷದ 20 ವರ್ಷದ ಹೆಂಗಿತ್ತು, ಈಗ ಏನ್ ಬದಲಾವಣೆ ಆಗಿದೆ, ಏನ್ ನಾವು ಬದಲಾವಣೆ ಮಾಡಬೇಕು ಅನ್ನುವಂಥದ್ದನ್ನ ಜನರ ಪಾಲ್ಗೊಳ್ಳಿಕೆಯಲ್ಲಿ ಒಂದು ಚರ್ಚೆ ಆಗಬೇಕು. ಅದರ ಒಂದು ರಿಪೋರ್ಟ್ ಅನ್ನು ನಾವು ಸರ್ಕಾರ ಕೊಡುವಂಥದ್ದು ಯೋಜನೆ.
फोन लावून टीचर वदराल ते पप्पा जाता विचार ऐकून तुम्ही काय करू नाही.
ಸೊ ಹಾಗಾಗಿ ಇಲ್ಲಿ ಒಳ್ಳೆಯದನ್ನು ಚರ್ಚೆ ಆಗ್ತದೆ, ಏನು ಮಾಡ್ಬೇಕನ್ನುವಂಥದ್ದನ್ನು ಕೂಡ ಚರ್ಚೆ ಮಾಡ್ತೀವಿ.
आम्ही दोघं गेलो कुठे?
ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಪಾಲಕರು, ಪೋಷಕರು ಈ ಸಭೆಯಲ್ಲಿ ಒಂದು ಪಾಲ್ಗೊಳ್ಳಿ, ಆಮೇಲೆ ಏನು ಅಭಿವೃದ್ಧಿ ಆಗ್ಬೇಕು ಅನ್ನುವಂಥ ಚರ್ಚೆ ಮಾಡಿ. ಈಗ ನಾವು ಜನರಲ್ ಆಗಿ ಬೇರೆ ಏನೋ ಮಾಡ್ತಾ ಇರ್ತೀವಿ, ಹಾಗಾಗಿ ಮಕ್ಕಳು ಕೂಡ ಅವರು ಕೂಡ ಅದೇ ಥರ ನೆಗ್ಲೆಕ್ಟ್ ಆಗಿಬಿಡ್ತಾರೆ. ನಮ್ಮ ಅಪ್ಪನೂ ಬರಲ್ಲ, ನಮ್ಮ ತಾಯಿನೂ ಕೇಳಲ್ಲ ಬಿಡ, ನಾವು ಹಂಗೆ ಸುಮ್ಮನೆ ಅಂತೇಳಿ ಆಗಿ ಏನೋ ಅವರು ವಿಚಾರಗಳನ್ನ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಒಳ್ಳೆಯ ಚರ್ಚೆ ಆಯಿತು. ಸೊ ಅದರ ಜೊತೆಗೆ ಶಾಲೆ ನಾವು ಸರ್ ಹೈಸ್ಕೂಲಲ್ಲಿ ಹೇಳಿದರು, ಹೈಸ್ಕೂಲು ಏನು ಪರೀಕ್ಷೆ ಸಮಯದಲ್ಲಿ ಅದನ್ನು, ಸೊ ಅದು ಕೂಡ ನಾವು ಅದನ್ನು ಪರಿಗಣಿಸಲಿಕ್ಕೆ ಅದೊಂದು ಮಾಹಿತಿ ಕೊಡಿ ಒಂದು. ಸೊ ಅದೇ ಥರ ಬಟ್ ಅದ್ರ ಜೊತೆಗೆ ನಮಗೆ ಮತ್ತೆ ಒಂದು ತಾಲೂಕು ಆಫೀಸರ್ ಎಲ್ಲರಿಗೂ ಕೂಡ ಒಂದು SLC ಮಕ್ಕಳಿಗೆ ಒಂದು ಏನು ಅವರ ಮನೋಸ್ಥೈರ್ಯ ಬಲವರ್ಧನೆ ಮಾಡಲಿಕ್ಕೆ ಇದನ್ನು ಮಾಡಲಿಕ್ಕೆ ಅದನ್ನು ಕೂಡ ಹಾಕಿದ್ದಾರೆ. ಬಟ್ ಅದನ್ನು ಕೂಡ ಅವತ್ತೇ ಇಟ್ಕೋಬಹುದು, ಹಂಗೆ ಕಂಬಿನ ಮಾಡಬಹುದು, ಎರಡು ಕೂಡ ಇಟ್ಕೋಬಹುದು. ನನಗೊಂದು ಹಾಕಿದ್ರೆ ನಾ ಮಾಡಿ ಮುಗಿಸಿದೆ ಅದನ್ನು. ಮಂಗಳವಾರ ಹೈಸ್ಕೂಲಲ್ಲಿ ಹಾಕಿದ್ರು ಆ ಮಕ್ಕಳಿಗೆ, ಪ್ಲಸ್ ಓನ್ಲಿ ಮಕ್ಕಳಿಗೆ ಕೊಡ್ಬೇಕಂತಿತ್ತು, ಅವರ ಮನೋಸ್ಥೈರ್ಯ ಧೈರ್ಯ ಹೆಚ್ಚಿಸ್ಲಿಕ್ಕೆ ಎಕ್ಸಾಮ್ ಅಲ್ಲಿ ಏನಂತೆ. ಸೊ ಅದೇ ಥರ ಅವತ್ತೂ ಕೂಡ ಪಾಲ್ಗಳಲ್ಲಿ 1 ಅವರ್ ಇರ್ತದೆ, ಅವತ್ತೇ ಪಾಲಕರನ್ನ ಕರೆದು ಮಾಡಬಹುದು. ಅಂದ್ರೆ ನಾವು ಮಾಡ್ಬೇಕನ್ನುವಂಥ ಮನಸ್ಸು ನಮ್ಮಲ್ಲಿ ಇತ್ತಂದ್ರೆ ನಾವು ಏನಾದ್ರು ಒಂದು ವೇಳೆ ಟೈಮನ್ನ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬಹುದು. ಸೊ ನಮ್ಮಲ್ಲೇ ಆ ಮನಸ್ಸು ಇರಲಿಲ್ಲ ಅಂದ್ರೆ ನಾವು ಏನ್ ಮಾಡಕ್ ಸಾಧ್ಯ?
ಯಾರೇ ನಾವು ನೌಕರಸ್ಥರು ಹಿಡ್ಕೊಂಡು ಪಾಲಕರು ಹಿಡ್ಕೊಂಡು ಎಲ್ಲರೂ ಹೇಳ್ತಾ ಇದ್ದಾರೆ, ಇವತ್ತು ನನಗೆ ಸರ್ಕಾರಿ ಸಂಬಳ ಕೊಡ್ತಾ ಇದೆ, ಈಗ ನನ್ನ ಇಲಾಖೆ ಬಿಟ್ಟು ನನಗೆ ಒಂದು 50-60% ಬರೀ ಇದೆ ಬೇರೆನೇ ಹಾಕ್ತಾರೆ. ಆಮೇಲೆ ಇಡೀ ತಾಲೂಕಲ್ಲಿ ನಾನು ಒಬ್ಬನೇ ಆಫೀಸರ್ ಇರೋದು ನನ್ನ ಇಲಾಖೆಯಲ್ಲಿ. ನಾವು 72 ಜನ ಸಿಬ್ಬಂದಿಲಿ ಇರೋದು 13 ಜನ ಇದೀವಿ. ಅದ್ರ ಜೊತೆ ಬೇರೆ ಎಲ್ಲ ಏನೇನು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಬೇರೆ ಎಲ್ಲ ಗೊತ್ತಿರ್ತದೆ. ಸೊ ಅದ್ರ ಜೊತೆ ಮತ್ತೆ ಜಿಲ್ಲಾ ಒಂದು ಗೋಶಾಲೆ ಕೂಡ ಇದೆ. ಹಂಗೆ ನಾನು ಒಬ್ಬನೇ ಏನ್ ಮಾಡ್ಲಪ್ಪ ಅಂದ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಒಂದು ಮನಸ್ಥಿತಿ ಯಾವ ತರ ನಾವು ಮಾಡ್ಲಿಕ್ಕೆ ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ಮಾಡ್ಬೇಕು, ಅದನ್ನ ಮಾಡ್ಬೇಕು ಅನ್ನುವಂಥ ಒಂದು ಇದು ಬರ್ಬೇಕು. ನಮ್ಮಲ್ಲಿ ಏನಾಗ್ತದೆ, ಬರೀ ನಾವ್ ಒಂದೇ ಏನ್ ಮಾಡೋದಪ್ಪ, ನಾನೇ ಯಾಕೆ ಮಾಡ್ಬೇಕು ಅಂತ ಬಂತಂದ್ರೆ ಏನು ಮಾಡಕ್ ಆಗೋದಿಲ್ಲ. ನಿಮ್ಮಲ್ಲಿ ಆ ತರ ಒಂದು ಶಿಕ್ಷಕರಲ್ಲಿರ್ಬೋದು, ಪಾಲಕರಲ್ಲಿರ್ಬೋದು, ನಮ್ಮ ಮಕ್ಕಳಿಗೆ ಈ ಟೈಮ್ ಕರೆದಿದಾರಪ್ಪ ಅಂತ ಹೋಗ್ಬೇಕು. ಈಗ ನಮ್ಮಲ್ಲಿ ಕೂಡ ಬೇರೆ ಕರೀತಾರೆ ನಮ್ಮ ಮಕ್ಕಳಿಗೆ ಕೂಡ. ನಾವು ಅವತ್ತು ರಜಾ ಹಾಕಿ ಹೋಗತ್ತೀವಿ, ನಾವು ಸ್ಕೂಲಲ್ಲಿ ಕರೆದ ಹೋಗಲೇಬೇಕು. ಅವತ್ತು ಏನ್ ಮಾಡ್ತಾ ಇದಾರೆ ಮಕ್ಕಳು, ಏನ್ ಕಲಿತಾ ಇದಾರೆ, ಅವನ ಬಗ್ಗೆ ಏನ್ ಪಾಸಿಟಿವ್ ಏನ್ ಹೇಳ್ತಾ ಇದಾರೆ, ಧನಾತ್ಮಕ ಏನ್, ಋಣಾತ್ಮಕ ಏನ್ ಹೇಳ್ತಾ ಇದಾರೆ, ಯಾವ ಅವ್ರದ್ದು ನಾವಂತ ಬೇರೆ ಪರ್ಸನಲ್ ಡೆವಲಪ್ಮೆಂಟ್ ಸ್ವಾಟ್ ಅನಾಲಿಸಿಸ್ ಅಂತ ಮಾಡ್ಬೇಕು. ಆ ಮಗುವಿನಲ್ಲಿ ವೀಕ್ನೆಸ್ ಏನಿದಾವೆ, ಆ ಮಗುವಿನಲ್ಲಿ ಸ್ಟ್ರೆಂತ್ ಏನಿದಾವೆ ಅನ್ನುವಂಥ ಲಿಸ್ಟ್ ಮಾಡ್ಬೇಕು. ಸೊ ಯಾವ್ಯಾವ ವೀಕ್ನೆಸ್ ಪಾಯಿಂಟ್ ಇದಾವೆ ಅವನನ್ನು ಹೆಚ್ಚಿಗೆ ಮಾಡ್ಲಿಕ್ಕೆ ಪಾಲಕರು, ನಾವು ಶಿಕ್ಷಕರು ಪ್ರಯತ್ನ ಮಾಡಿದಾಗ ಮಾತ್ರ ಮಕ್ಕಳು ಮುಂದೆ ಬರ್ತಾರೆ. ಸೊ ಅವಾಗ ಏನಾಗ್ತದೆ, ಮಗು ಒಂದು ಒಳ್ಳೆ ಅಭಿವೃದ್ಧಿಯಾಗಿ ಮುಂದೆ ದೇಶಕ್ಕೆ ಒಂದು ಒಳ್ಳೆ ನಾಗರಿಕ ಆಗ್ತದೆ. ಸೊ ಆ ದಿಶೆಯಲ್ಲಿ ನಾವು ನೀವೆಲ್ಲ ಕೆಲಸ ಮಾಡಿ ಒಟ್ಟಾರೆಯಾಗಿ ಮಗುವಿನ ಒಳ್ಳೆಯ ಒಂದು ವೃದ್ಧಿ ಆಗಬೇಕು, ಮುಂದೆ ಒಂದು ದೇಶಕ್ಕೆ ಒಳ್ಳೆ ನಾಗರಿಕ ಬರಬೇಕು, ನಾವು ಕೂಡ ಒಂದು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಬೇಕನ್ನೋ ದೃಷ್ಟಿಯಲ್ಲಿ ಎಲ್ಲ ಸರ್ಕಾರ ಕೆಲಸ ಮಾಡ್ತದೆ. ಅದಕ್ಕೆ ನಾವೆಲ್ಲರೂ ನೀವು ಪಾಲಕರು ಕೂಡ ಇದನ್ನ ಮಾಡಬೇಕು, ಬರೀ ಶಿಕ್ಷಕರಾಗಲ್ಲ. ಸೊ ಹಾಗಾಗಿ ಇಲ್ಲಿವರೆಗೆ ಈ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆ ತಾವೆಲ್ಲರೂ ಭಾಗಿಯಾಗಿದ್ದೀರಿ, ಒಳ್ಳೆಯ ಒಂದು ವಿಚಾರಧಾರೆ ಚರ್ಚೆ ಮಾಡಿದಿರಿ. ಮುಂದಿನ ಕೂಡ ಈ ಥರ ಅಭಿವೃದ್ಧಿ ಆಗಲ್ಲ ಅಂತ ನಾನು ಆಶಿಸ್ತಾ ಈ ಒಂದು ಸಭೆಯಲ್ಲಿ ನನಗೆ ನೋಡಲ್ ಅಧಿಕಾರಿಯಾಗಿ ಬಂದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.